ಈ ಕಥೆ ಚಿಕ್ಕ ಹಳ್ಳಿ ಹುಡುಗ ರಾಜು ತಾಳಿಕೋಟಿಯ ಬಗ್ಗೆ. ಹಾಸ್ಯದ ಹಾದಿಯಲ್ಲಿ ಹೆಸರು ಮಾಡಿದ ಜನಪ್ರಿಯ ನಟ. ರಾಜು ಚಿಕ್ಕ ತಾಳಿಕೋಟಿ ಹಳ್ಳಿಯಲ್ಲಿ ಹುಟ್ಟಿದ. ಬಾಲ್ಯದಿಂದಲೇ ಹಾಸ್ಯ ಮತ್ತು ರಂಗಭೂಮಿಯಲ್ಲಿ ಆಸಕ್ತಿ ಬೆಳೆದನು. ಹಾಸ್ಯ ಮತ್ತು ನಾಟಕದಲ್ಲಿ ತಾವು ಪ್ರತಿಭೆಯನ್ನು ತೋರಿಸಿದ ರಾಜು ತಕ್ಷಣ ಪ್ರೇಕ್ಷಕರ ಮನಸ್ಸನ್ನು ಗೆದ್ದನು. ಹಳ್ಳಿ ಮೆಟ್ಟಿಲಿನಿಂದ ಬೆಂಗಳೂರಿನ ವೇದಿಕೆಗಳವರೆಗೆ ಹೋಗಿದನು. ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ಹಾಸ್ಯ ಪಾತ್ರಗಳಲ್ಲಿ ನಟಿಸಿ ಜನಪ್ರಿಯತೆಯನ್ನು ಪಡೆದನು. ಬಿಗ್ ಬಾಸ್ ಕನ್ನಡ ಸೀಸನ್ 7ರಲ್ಲಿ ಭಾಗವಹಿಸಿ ಹೊಸ ಪ್ರೇಕ್ಷಕರಿಗೆ ತಲುಪಿದನು. ರಾಜು ವೈಯಕ್ತಿಕ ಜೀವನದಲ್ಲಿ ವಿಶೇಷ. ಇಬ್ಬರು ಪತ್ನಿಗಳಿದ್ದರು. ಕುಟುಂಬದ ಬೆಂಬಲ, ಸ್ನೇಹಿತರು ಸದಾ ಅವರ ಜೊತೆಗಿದ್ದರು. 13 ಅಕ್ಟೋಬರ್ 2025 ಶೂಟಿಂಗ್ ವೇಳೆ ಹೃದಯಾಘಾತದಿಂದ ರಾಜು ತಾಳಿಕೋಟಿ ನಿಧನರಾದರು. ಆದರೆ ಅವರ ಹಾಸ್ಯ ಮತ್ತು ಕಲೆಯು ಸ್ಮೃತಿಗಳಲ್ಲಿ ಜೀವಂತವಾಗಿದೆ. ರಾಜು ತಾಳಿಕೋಟಿಯ ಬದುಕು ನಮಗೆ ಪಾಠ. ಹಾಸ್ಯ ನಿಮ್ಮ ಗೆಳೆಯ, ಆದರೆ ಜೀವನ ಹಾಸ್ಯಕ್ಕಿಂತ ದೊಡ್ಡದು. ಅವರ ಸಾಧನೆಗಳನ್ನು ಸದಾ ನೆನೆಸಿ ಪ್ರೀತಿಸೋಣ.